ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಸಿಂಪಲಾಗಿ ಮಾಡೋ ಅಂಥ ಒಂದು pongal ರೆಸಿಪಿನ ಶೇರ್ ಮಾಡ್ಕೊತೀನಿ. ಸೊ pongal ರೆಸಿಪಿನ ಇದನ್ನು ನಾವು ಅಂದರೆ ಟ್ರೆಡಿಷ್ನಲ್ ರೆಸಿಪಿ ಅಂತಲೂ ಕನ್ಸಿಡರ್ ಮಾಡ್ಬೋದು. ಮತ್ತು ತುಂಬ ಸಿಂಪಲಾಗಿ ಅಂದರೆ ತುಂಬ ಈಸಿಲಿ ಡೈಜೆಸ್ಟಬಲ್ಲು, ಮಾಡೋದು ಈಸಿ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಬನ್ನಿ ರೆಸಿಪಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ನಾನಿಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿ ದಪ್ಪಕ್ಕಿ ತೊಗೊಂಡಿದ್ದೀನಿ, ಅಂದರೆ ದೋಸೆಗೆಲ್ಲ ಯೂಸ್ ಮಾಡ್ತೀವಲ್ಲ ಆ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅದರಿಂದ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಸೊ ಹಾಗಾಗಿ ಆ ಅಕ್ಕಿ ಯೂಸ್ ಮಾಡ್ತೀನಿ. ಅದಿಲ್ಲ ಅಂದರೆ ನೀವು ಸೋನಾ ಮಸೂರಿನೂ ಯೂಸ್ ಮಾಡ್ಬೋದು. ಸೊ 1 ಕಪ್ ಅಕ್ಕಿಗೆ ನಾನು ಇಲ್ಲಿ 3/4 ಕಪ್ ಹೆಸರುಬೇಳೆ ಹಾಕಿದ್ದೀನಿ. ಎರಡನ್ನೂ ಜೊತೆಲೇ ಚೆನ್ನಾಗಿ ತೊಳ್ಕೊತೀನಿ. ತೊಳ್ಕೊಂಬಿಟ್ಟು ನೀರೆಲ್ಲ ತೆಗೆದುಬಿಟ್ಟು ಆಮೇಲೆ ಇದನ್ನು ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ಹುರ್ಕೊಳ್ತೀನಿ ಫಸ್ಟು. ಸೊ ಹುರಿಯೋಕ್ಕಿಲ್ಲಿ ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಬಿಟ್ಟು ಎಣ್ಣೆ ಕಾದ್ಮೇಲೆ ಇದಕ್ಕೆ ತೊಳೆದಿಟ್ಟಿರೋ ಅಕ್ಕಿನೂ ಮತ್ತು ಹೆಸರುಬೇಳೆನೂ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಬಿಟ್ಟು ಇದನ್ನು ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ ಇದನ್ನ. ಅಂದರೆ ತುಂಬ ಅಂದರೆ ಕೆಂಪಾಗೋರು ಹುರಿಬೇಕು ಅಂತೇನಿಲ್ಲ, ಒಂದು 5 to 6 minutes ಹುರ್ಕೊಂಡ್ರೆ ಸಾಕಾಗತ್ತೆ. ಅಂದರೆ ಇದು ಬಿಸಿ ಆಗುತ್ತೆ ಅಷ್ಟರೊಳಗೆ. ಅಂದರೆ ಹುರಿದಲ್ಲನೂ ಕೂಡ ಮಾಡ್ಬೋದು, ಬಟ್ ಹುರಿದ್ಬಿಟ್ಟು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗ ಮಾಡಬೇಕಾದ್ರೂ ಹುರಿದ್ಬಿಟ್ಟೆ ಮಾಡೋದು. ನೋಡಿ, ಈಗ ಆಲ್ಮೋಸ್ಟ್ ಅಂದರೆ ಹುರ್ಕೊಂಡಿದ್ದೀನಿ ಇದನ್ನು. ನೀವು ಬೇಕಾದ್ರೆ ಎಣ್ಣೆ ಅಲ್ಲ ಅಂದರೆ ತುಪ್ಪ ಕೂಡ ಹಾಕ್ಬಿಟ್ಟು ಹುರ್ಕೋಬೋದು. ಈಗ ಈ ಕುಕ್ಕರ್ಗೆ ಒಂದು 4 ಕಪ್ಪಷ್ಟು ನೀರು ಆ್ಯಡ್ ಮಾಡ್ತಿದ್ದೀನಿ. ಅಂದರೆ ಎಷ್ಟು, 1 3/4 ಕಪ್ಪಷ್ಟು ಅಕ್ಕಿ ಮತ್ತು ಹೆಸರುಬೇಳೆ ಹಾಕಿದ್ದೀನಿ. ಎರಡು ಸೇರಿ 1 3/4 ಕಪ್ ಹಾಕಿದ್ದೀನಿ. ಸೊ 4 ಕಪ್ಪು ನೀರು ಹಾಕ್ತೀನಿ. ಅಂದರೆ ಒಂದು ಸ್ವಲ್ಪ ಮೆತ್ತಗೆ ಬೇಯಬೇಕಿದ್ದು. ಸೊ ಹಾಗಾಗಿ 4 ಕಪ್ಪು ಆ್ಯಡ್ ಮಾಡ್ತಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಕೂಡ ಆ್ಯಡ್ ಮಾಡಿಕೊಂಡೆ. ಮತ್ತು 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಆ್ಯಡ್ ಮಾಡಿದ್ದೀನಿ. ಮತ್ತು ಒಂದು 10ರಿಂದ 12 ಮೆಣಸು ಕಾಳು ಹಾಗೆ ಹಾಗೆ ಹಾಕಿದ್ದೀನಿ, ಕುಟ್ಟಿಲ್ಲ ಬಟ್ ಹಾಗೆ ಹಾಕಿದ್ದೀನಿ. ಒಂದು 2 ಹಸಿಮೆಣ್ಸಿನ್ಕಾಯಿನ ಜಸ್ಟ್ ಸ್ಲಿಟ್ ಮಾಡಿಬಿಟ್ಟು ಹಾಕಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಜಲ್ ಬರೋವರೆಗೂ ಕೂಗಿಸ್ಕೊಳ್ಳೋಣ, ಅಂದರೆ ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ ಇದನ್ನ. ಬನ್ನಿ ಈಗ ಇದು ಬೇಯೋದ್ರೊಳಗೆ ಇದಕ್ಕೆ ಒಗ್ಗರಣೆಗೆ ಬೇಕಾಗಿರೋದೆಲ್ಲ ರೆಡಿ ಮಾಡ್ಕೊಳ್ಳೋಣ. ಸೊ ನೋಡಿ, ಇಲ್ಲಿ ಒಂದು 4ರಿಂದ 5 ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಅದನ್ನು ಕೂಡ ಅಂದರೆ ದೊಡ್ಡ ದೊಡ್ಡದಾಗೆ ಹೆಚ್ಕೊತಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಇಲ್ಲ ಅಂದರೆ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಬೋದು. ಅಥವಾ ಮೆಣಸನ್ನೇ ಆ ಖಾರನೇ ಸಾಕು ಅಂದರೆ ಬೇಕಿದ್ರೆ ನೀವು ಖಾರ ಕಮ್ಮಿ ತಿನ್ನಂಗಿದ್ರೆ ಮೆಣಸಿನ್ಕಾಯಿನ ಅಂದರೆ ಸ್ಕಿಪ್ ಮಾಡಿಬಿಟ್ಟು ಬರೀ ಮೆಣಸಲ್ಲೇ ಮಾಡ್ಕೋಬೋದು. ನೋಡಿ, ಒಂದು 10ರಿಂದ 12 ಎಸಳು ಬೆಳ್ಳುಳ್ಳಿ ಸಿಪ್ಪೆ ತೆಗೆದಿಟ್ಟಿದ್ದೀನಿ. ಮತ್ತು ಒಂದು 10ರಿಂದ 12 ಗೋಡಂಬಿ ಕೂಡ ತೊಗೊಂಡಿದ್ದೀನಿ. 1 ಇಂಚಷ್ಟು ಹಸಿ ಶುಂಠಿನೂ ತೊಗೊಂಡಿದ್ದೀನಿ. ಸೊ ಈ ಒಗ್ಗರಣೆಗೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ್ಮೇಲೆ ಇದಕ್ಕೆ 1 ಸ್ಪೂನ್ ಸಾಸಿವೆ ಹಾಕ್ಕೊಂಡು ಆಮೇಲೆ ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಮತ್ತು ಗೋಡಂಬಿ ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಎಲ್ಲನೂ ಒಟ್ಟಿಗೆ ಫ್ರೈ ಮಾಡ್ಕೊತೀನಿ. ಸೊ ಎಲ್ಲ ಅಂದರೆ ಗೋಡಂಬಿ ಕೆಂಪಾಗೋರ್ಗು ಇದನ್ನು ಫ್ರೈ ಮಾಡಿಕೊಂಡ್ರೆ ಸಾಕು. ನೋಡಿ, ಆಲ್ಮೋಸ್ಟ್ ಇದು ಫ್ರೈ ಆಗಿದೆ. ಮತ್ತು ಇದ್ರ ಜೊತೆ ಇನ್ನೂ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಕೂಡ ಆ್ಯಡ್ ಮಾಡಿದ್ದೀನಿ. ಮತ್ತು ಹಸಿ ಶುಂಠಿ ಕೂಡ ಆ್ಯಡ್ ಮಾಡಬೇಕು. ಹಸಿ ಶುಂಠಿ ಬೇಕಂದರೆ ನೀವು ಕುಟ್ಟಿ ಹಾಕ್ಬೋದು. ನಾನಿಲ್ಲಿ ಈ ಗ್ರೇಟ್ ಮಾಡ್ತಿದ್ದೀನಿ, ಅಂದರೆ ಹ್ಯಾಂಡ್ ಗ್ರೇಟರ್ ಇರುತ್ತಲ್ಲ ಅದರಲ್ಲೇ ಸ್ವಲ್ಪ ಗ್ರೇಟ್ ಮಾಡ್ಕೊಂಡು ಹಾಕ್ತಿದ್ದೀನಿ. ಸೊ ಚೆನ್ನಾಗಿ ಸಣ್ಣಗೆ ಮಿಕ್ಸ್ ಆಗಿಬಿಡುತ್ತೆ. ಹಾಗಾಗ್ಬಿಟ್ಟು ಹಂಗೆ ಗ್ರೇಟ್ ಮಾಡಿ ಹಾಕ್ತೀನಿ. ನೋಡಿ, ಶುಂಠಿ ಕೂಡ ಆ್ಯಡ್ ಮಾಡಿದೆ. ಆ್ಯಡ್ ಮಾಡಿ ಮಿಕ್ಸ್ ಮಾಡಿದ್ದಾಯಿತು. ಈಗ ಇದ್ರ ಜೊತೆ ಸ್ವಲ್ಪ ಮೆಣಸು ಪೌಡ್ರ್ ಕೂಡ ಹಾಕೋಬೇಕು. ಸೊ ಒಂದು ಪೌಡ್ರ್ ಅಂದರೆ ತುಂಬ ನೈಸ್ ಪೌಡ್ರ್ ಬೇಡ, ಹಂಗೆ ಕುಟ್ಬಿಟ್ಟು ಹಾಕ್ಬೋದು. ಅದರ್ವೈಸ್ ನನ್ನ ಹತ್ರ ಇಲ್ಲಿ ಸ್ಪೈಸ್ ಗ್ರೈಂಡರ್ ಇತ್ತು, ಸೊ ಅದರಲ್ಲಿನೇ ಹಾಕ್ತಿದ್ದೀನಿ. ಆಲ್ರೆಡಿ ನಾನು ಹಾಕಿರೋದ್ರಿಂದ ಇನ್ನೊಂದು ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ನೋಡಿ, ಎಲ್ಲ ನೀಟಾಗಿ ಇದು ಮಿಕ್ಸ್ ಆಗಿದೆ. ಮಿಕ್ಸ್ ಆದಮೇಲೆ ಈಗ ಇದಕ್ಕೆ ನಾನು ಬೆಂದಿರೋ ಹೆಸರುಬೇಳೆ ಮತ್ತು ಅನ್ನನ ಸೇರಿಸ್ಕೊತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಬೆಂದಿದೆ ಅಂದರೆ ಮೆತ್ತಗೆ ಬೆಂದಿದೆ ಇದು, ಬಟ್ ತುಂಬ ನೀರು ನೀರಂಗಿಲ್ಲ. ಸೊ ಇದನ್ನು ಆ್ಯಡ್ ಮಾಡಾದಮೇಲೆ ಇದ್ರ ಜೊತೆ ನೀರು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಏಕೆಂದರೆ ಇಷ್ಟು ಗಟ್ಟಿ ಇರಲ್ಲ pongal, ಸ್ವಲ್ಪ ತೆಳ್ಳಗಿದ್ರೆ ಚೆನ್ನಾಗಿರುತ್ತೆ. ಹಾಗಾಗಿ ಇದ್ರ ಜೊತೆಗೆ ನಾನು ಕಾದಿರೋ ನೀರು ಹಾಕ್ತಿದ್ದೀನಿ. ಕಾಯಿಸಿಟ್ಟಿದ್ದೀನಿ ನೀರನ್ನ ಪಕ್ಕದಲ್ಲಿ. ಸೊ ಅದನ್ನು ಒಂದು 2ರಿಂದ 3 ಕಪ್ಪಷ್ಟು ಹಾಕ್ತೀನಿ ಈಗ ಸದ್ಯಕ್ಕೆ. ನೋಡಿ, ನಿಮಗೆ ಎಷ್ಟು ಅಂದರೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಗೆ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ 3 ಕಪ್ಪಷ್ಟು ನೀರು ಆ್ಯಡ್ ಮಾಡಿದ್ದೀನಿ. ಆ್ಯಡ್ ಮಾಡಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಆಲ್ಮೋಸ್ಟ್ pongal ಆಗಿದೆ ಅಂತಲೇ ಲೆಕ್ಕ ಇದು. ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕೋಣ. ಸರಿ, ಉಪ್ಪು ಅಷ್ಟೇ, ನಾನು 1 ಟೇಬಲ್ ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ತೀನಿ. ಕಾಯಿ ತುರಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಾಗುತ್ತೆ, ಒಂಥರ ಫ್ರೆಶ್ನೆಸ್ ಇರುತ್ತೆ. ಸೊ ಹಾಗಾಗಿ ಕಾಯಿ ತುರಿನೂ ಹಾಕ್ತಿದ್ದೀನಿ, ಒಂದು ಅರ್ಧ ಕಪ್ಪಷ್ಟು ಹಾಕಿದ್ದೀನಿ. ಮತ್ತು ಸಣ್ಣಗೆ ಹೆಚ್ಚಿಬಿಟ್ಟು ಕೊತ್ತಂಬರಿ ಸೊಪ್ಪು ಕೂಡ ಇದಕ್ಕೆ ಆ್ಯಡ್ ಮಾಡ್ತೀನಿ. ಇದ್ರ ಜೊತೆಗೆ ಹುಳಿಗೆ ನಾನು ನಿಂಬೆಹಣ್ಣು ಕೂಡ ಯೂಸ್ ಮಾಡ್ತೀನಿ. ಅಂದರೆ ಇದಕ್ಕೆ ಹಾಕೋರು ಟೊಮೊಟೊ ಕೂಡ ಹಾಕ್ತಾರೆ ಒಗ್ಗರಣೆಗೆ, ಬಟ್ ಟೊಮೊಟೊಕ್ಕಿಂತ ನೀವು ನಿಂಬೆಹಣ್ಣು ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ 1 ಟೇಬಲ್ ಸ್ಪೂನಷ್ಟು ನಿಂಬೆಹಣ್ಣು ರಸನೂ ಹಾಕ್ತಿದ್ದೀನಿ. ಅಂದರೆ ಒಂದು ಅರ್ಧ ಹೋಳು ದಪ್ಪ ನಿಂಬೆಹಣ್ಣಲ್ಲಿ ಅರ್ಧ ಹೋಳಷ್ಟು ಹಾಕ್ತಿದ್ದೀನಿ. ನೀವು ನಿಂಬೆಹಣ್ಣು ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಅಂದರೆ ನಿಮ್ಮ ಅಕಾರ್ಡಿಂಗ್ ಟು your taste ನೀವು ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಆ್ಯಡ್ ಮಾಡಿದ್ದಾಯಿತು, ಎಲ್ಲ ಆಯಿತು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಜಸ್ಟ್ ಒಂದು ಕುದಿ ಬರೋವರೆಗೂ ಇದನ್ನು ಬೇಯಿಸ್ಕೊತೀನಿ. ಅಂದರೆ ಒಂದು ಸ್ವಲ್ಪ ಸಿಮ್ಮಲ್ಲಿಟ್ಟೆ ನೋಡಿ ಬೇಯಿಸ್ಕೊತೀನಿ, ಯಾಕೆಂದರೆ ತಳ ಹಿಡಿದ್ಬಿಡುತ್ತೆ ಬೇಗ ಇದು. ಹಾಗಾಗಿ ಇದನ್ನು ಒಂದು ಕುದಿ ಬಂದಮೇಲೆ ಆಫ್ ಮಾಡಿಬಿಟ್ಟು ಸರ್ವ್ ಮಾಡೋಕ್ಕೆ ರೆಡಿ ಇರುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ. ಇದನ್ನು ಮೊಸರು ಬಜ್ಜಿ ಜೊತೆ ಅಥವಾ ಚಟ್ನಿ ಜೊತೆ ಎರಡರ ಜೊತೆನೂ ಚೆನ್ನಾಗಿರುತ್ತೆ. ನಿಮಗೆ ಖಾರ ಬೇಕು ಅಂದರೆ ಚಟ್ನಿ ಜೊತೆ, ಅಂದರೆ ಸ್ವಲ್ಪ ಅಷ್ಟು ಖಾರ ಇಷ್ಟಪಡಲ್ಲ ಅಂದರೆ ಮೊಸರು ಬಜ್ಜಿ ಜೊತೆ, ಎರಡರ ಜೊತೆನೂ ಇದನ್ನು ತೊಗೋಬೋದು. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನಂಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.